ಯಾರಿಗೆ ಬೇಡ ಗೌರಿ? ಇವತ್ತು ನಮ್ಮ ವರ್ಷದಲ್ಲಿ ಗೌರಿ ಬಹಳ ಮಂದಿ ಬರ್ತಾರೆ. ಚೈತ್ರ ಗೌರಿ ಬರ್ತಾಳೆ. ಮೊದಲಿಗೆ ಆರಂಭ ಆಗೋದೇ ಚೈತ್ರ ಗೌರಿ. ಅದಾದ ಮೇಲೆ ಈಗೊಬ್ಬ ಗೌರಿ ಕೂತಾಳ ಮನ್ಯಾಗ, ಈಗೊಬ್ಬ ಗೌರಿ ಕೂತಾಳೆ. ಚೈತ್ರ ಆದ್ಮೇಲೆ ಈಗ ಯಾವ್ದೋ ಆ ಬಸಪ್ಪನ ಮೇಲೆ ಗೌರಿ ಕೂತಾಳೆ, ಯಾವುದೋ ಒಂದು ಬಸಪ್ಪನ ಮೇಲೆ ಆ ಶಿವ ಪಾರ್ವತಿ ಗೌರಿ, ಶೀಗಿ ಗೌರಿ, ದಿಗುಶಿ ಗೌರಿ, ಸ್ವರ್ಣ ಗೌರಿ. ಏನ್ ಗೌರಿಯರ ಹಬ್ಬ ವಾ ವಾ ವಾ. ಹೆಂಗ ಆ ಗೌರಿ ಅಷ್ಟು ನಮಗೆ ಅನುಗ್ರಹ ಮಾಡ್ತಾಳೋ ಹಂಗೆ ನಮಗೆಲ್ಲರಿಗೂ ಕೂಡ ಅಂತಃಕರಣಯುತವಾಗಿ ಪ್ರೀತಿ ಕೊಟ್ಟ ಗೌರಿ ಅಂದ್ರೆ ನಮ್ಮ ಗೌರಿ ಪಾಪ. ಪುಟ್ಟ ಕೂಸಿದ್ದಾಗಿಂದ ನೋಡ್ತಾ ಇದ್ದೇವೆ, ಪುಟ್ಟ ಕೂಸಿದ್ದಾಗಿಂದ ನಾ ನಾ ಮನೇಲಿದ್ದಾಗ ನಾನು ಕೂಸೆ, ನನ್ ಕೂಸಿದ್ದಾಗಿಂದ ನಮ್ಗೆ ಗೀತಕ್ಕ ವೇದಕ್ಕ ಅವರೆಲ್ಲ ನೋಡ್ಲಿಕತ್ತಾರೆ. ಆ ಅವರನ್ನು ನಾನು ಕೂಸಿದ್ದ ನಾನು ನೋಡ್ತಾ ಇದ್ದೇನೆ. ಅವರು ನಮ್ಮ ಕೂಸ ಆ ರಶ್ಮಿ ಆಗಲಿ, ಗೌರಿ ಆಗಲಿ, ವಾರುಣಿ ಆಗಲಿ, ಕೇಶವ, ಕೃತಿ, ಕೃತಿ ಇನ್ನೂ ಸಣ್ಣದಿತ್ತು ಪಾಪ, ಕೃತಿ ಇನ್ನೂ ಸಣ್ಣದು. ಎಲ್ ಎಲ್ಲರೂ ಕೂಡ ಒಟ್ಟಿ ನಮ್ದೊಂದು ಗ್ಯಾಂಗ್ ಇತ್ತು, ನಂದಲ್ಲ, ನಮ್ಮ ತಂಗಿ ಸಾಧನಾನ್ ಗ್ಯಾಂಗ್ ಇದು, ಸಾಧನಾನ್ ಗ್ಯಾಂಗ್. ಅವಳು ಬಂದಾಳೆ ಅಂದ್ರೆ ಎಲ್ಲ ಗುಂಪು ಕರ್ಕೊಂಡೇ ಬರ್ತಿದ್ಲೆ. ಒಂದಾ ನಮ್ಮ ತಂಗಿ ಮನ್ಯಾಗ ಇಲ್ಲ ಅಂದ್ರೆ ಗೀತಾ ಮಮ್ಮಿ ಮನೆಗೆ ಹೋಗ್ಬಿಟ್ಟು ಸಿಗ್ತಿಲ್ಲ ಗೀತಾ ಗೀತಾ ಮಮ್ಮಿ ಮನ್ಯಾಗ ಗೌರಿ ಇಲ್ಲ ಅಂದ್ರೆ ನಮ್ಮ ಮನ್ಯಾಗಿದ್ದ ಸಿಗ್ತಿಲ್ಲ ಅಷ್ಟೇ. ಅವ್ರ ಮನ್ಯಾಗ ಇವ್ರು ಇಲ್ಲ ಅಂದ್ರೆ ಇವ್ರ ಮನ್ಯಾಗ ಹಿಂಗೆ ಒಟ್ಟಾರೆ ಅಷ್ಟು ಹೊಂದಿಕೊಂಡು, ಬರೇ ಏನೋ ಸ್ಪ ಸಣ್ಣವರಿದ್ದಾಗ ಹಂಗೆ ಮಾಡಿದ್ವಿ, ಸಣ್ಣವರಿದ್ದಾಗ ಏನೋ ಆಟ ಆಡಿದ್ವಿ, ಈಗ ಮುಗೀತು ಅಲ್ಲ, ಈಗಲೂ ಕೂಡ ಅಂತ ಕಡೆ ಇಟ್ಕೊಂಡಿದ್ದಾರೆ ಪಾಪ ಹುಡುಗರು. ವಾರುಣಿ ಆಗಲಿ ಗೌರಿ ಆಗಲಿ ಈಗಲೂ ಕೂಡ ಪಾಪ ಸಾಧನ ಹೇಳಿದ್ರು, ಸಾಧನ ಹೇಳ್ತಾ ಬರ್ಬೋದು ಅಂತ ಅನಿಸ್ತದೆ, ಸಾಧನ ಬರ್ಬೋದೇನೋ. ಬಿದ್ದು ಒಂದ್ಸಲ ಸಂಸಾರದ ಮೇಲೆ ಬಿದ್ದ ಮೇಲೆ ಒಂದು ಬರ್ಬೋದು. ಆದರೆ ಆ ಪ್ರೀತಿ ಮದುವೆಗೆ ಬರ್ಬೋದು, ಆದರೆ ನಮ್ಮ ನಮ್ಮ ಬಂಧುಗಳ ನಿಶ್ಚಿತಾರ್ಥಕ್ಕೆ ಹೋಗೋದಿಲ್ಲ ಅಂಥದ್ದು ಗೌರಿ ನಿಶ್ಚಿತಾರ್ಥಕ್ಕೆಲ್ಲ ಬಂದ್ಬಿಟ್ಟಿದ್ರು ನಮ್ಮ ಮನ್ಯಾಗ. ಅಕ್ಕ, ನಮ್ಮ ತಂಗಿ, ಅಮ್ಮ ಎಲ್ಲರೂ ಬಂದ್ಬಿಟ್ಟಿದ್ರು ಪಾಪ. ಎಲ್ಲರೂ ಅವಾಗ ಫ್ರೀ ಇದ್ರು ಬಂದ್ಬಿಟ್ರು. ಈಗೂ ಬರ್ಬೋದು ಅಂತ ಅನಿಸ್ತದೆ. ಆ ಆ ಥರ ಅಂತಃಕರಣದಿಂದ ಬೆಳೆದಂತಹ ಮಕ್ಕಳು ಪಾಪ. ನಮ್ಮ ಗೀತಕ್ಕನೇ ಆಗಲಿ ವೇದಕ್ಕನೇ ಆಗಲಿ ಎಲ್ಲರೂ ಎಷ್ಟು ಅಂತಃಕರಣ, ಎಷ್ಟು ಪ್ರೀತಿ. ಅವರ ತಾಯಿಯ ಆಶೀರ್ವಾದ ವಿಶೇಷವಾಗಿದೆ. ಅವ್ರ ತಾಯಿನೂ ಅಷ್ಟೇ ಅಂತಃಕರಣ. ನಮ್ಮ ಮನೆ ಈಗಿದೆ, ನಮ್ಮ ಮನೆ ನಮ್ಮ ಅಣ್ಣ ಎಲ್ಲ ಇದ್ದಾನೆ, ನಮ್ಮ ಮನೆಗೆ ಅಲ್ಲೇ ಅಲ್ಲಿದೆ. ನಾವು ಮೊದಲೆಲ್ಲರೂ ಅಲ್ಲೇ ಇದ್ವಿ, ಈಗ ಸ್ವಲ್ಪ ಜಾಸ್ತಿ ಅಲ್ಲಿ ಅಲ್ಲಿ ಹೋಗಿದ್ದೇವೆ. ಪಕ್ಕದ್ದೇ ನಮ್ಮ ಪಕ್ಕದ ಮನೆ ಅಂತ ಇದ್ದಿದ್ದೇ ಇಲ್ಲ ಅದು. ಯಾಕಂದ್ರೆ ಅದಕ್ಕೊಂದು ಅಟ್ಯಾಚ್ ಬಾತ್ ಅಟ್ಯಾಚ್ ಒಂದು ಇದೇ ಇತ್ತು ಬಾಗಿಲ, ಅದು ಯಾವಾಗಲೂ ಕ್ಲೋಸ್ ಆಗೇ ಇರ್ತಿತ್ತು. ಹೌದಾ? ಯಾವಾಗಲೂ ಓಪನ್ ಆಗೇ ಇರ್ತಿತ್ತು, ಯಾವಾಗಲೂ ಓಪನ್. ಅದು ಅದು ನಮ್ಮ ಮನೆ ಅವ್ರ ಮನೆ ಅಂತ ವ್ಯತ್ಯಾಸ ಇದ್ದಿದ್ದೇ ಇಲ್ಲ. ಅಷ್ಟು ಒಂದು ನಮ್ಮ ತಂಗಿಯರ ಎಷ್ಟೋ ಬಾಣಂತನ ಅವ್ರ ಮನೆಗೆ ಆಗ್ಯಾವ ಪಾಪ. ಸಹನಾ ಅಂದ ಎರಡು ಮಕ್ಕಳು ಬಾಣಂತನ ಅವ್ರ ಮನೆಗೆ ಆಗ್ಯದ, ಅಜ್ಜಿ ಮನೆಗೆ ಆಗ್ಯದ. ಸಾಧ ಹೇಗೆ ಏನಿದ್ರು ಒಟ್ಟಾರೆ ಅವ್ರ ಮನ್ಯಾಗ ಏನಾದ್ರು ನಮ್ಮನೆ ಬಂದ್ಬಿಡೋದು, ನಮ್ಮ ಮನ್ಯಾಗ ಅವ್ರ ಮನೆ, ಹಿಂಗ ಒಟ್ಟಾರೆ ಆ ಮನೆ ಹೊಂದಿಕೊಂಡ ಇದ್ದಂತಹ ಮನೆ. ಅಷ್ಟೇ ಅಂತಃಕರಣ ಪ್ರೀತಿ ನಮ್ಮ ಆದ್ಯ ಮಾಮಿಯಲ್ಲಿ ನಾವು ನೋಡ್ತೇವೆ. ಜಾನಕಿ ಬಾಯರು ಬಹಳ ಪ್ರೀತಿ, ಬಹಳ ಪ್ರೀತಿ. ಇವತ್ತಿಗೂ ಕೂಡ ಅವರ ಶಾವಿಗೆ ಪಾಯಸ ಈಗೂ ನೆನೆಸ್ತೇನೆ ನಾನು. ಅವ್ರ ಶಾವಿಗೆ ಪಾಯಸ ಮಾಡಿದ್ರು ಅವರೇ ಮಾಡಿ ಶಾವಿಗೆ ಬಾ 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 ಬಾ. ಆ, ಪ್ರತಿ ದ್ವಾದಶಿ ನಾನೇ ಬ್ರಾಹ್ಮಣ ಆ ಮನೆಗೆ. ಆ, ಪ್ರತಿ ದ್ವಾದಶಿ ನಾನೇ ಬ್ರಾಹ್ಮಣ. ಶಾವಿಗೆ ಪಾಯಸ ತಿಂದು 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 ಆ, ಈಗೂ ತಿನ್ಬೇಕಂತ ಅನಿಸ್ತಾ ಇದೆ. ಅಷ್ಟು ಅಂತಃಕರಣ ಹಂಚುವಂತಹ ಒಂದು ಮನಸ್ಸು. ಆ ಥರ ಹಳೆ ಕಾಲದ ಮಂದಿಯನ್ನು ನೋಡೋದು ಬಹಳ ಕಷ್ಟ ಇವಾಗ. ಆ ಥರ ಈಗ ಯಾರೋ ಒಬ್ರು ಮನೆಗೆ ಬಂದಾರಂದ್ರ ಈ ಬ್ರಾಹ್ಮಣ ಯಾಕೆ ಬಂದಪ್ಪ, ಏನ್ ತಿಂತಾನೋ ಏನೋ, ಹೆಂಗ್ ಬಂದ ಅವ್ರು ಹಂಗಲ್ಲ, ಯಾಕೆ ಬರ್ಲಿಲ್ಲ ಅಂತ ಸಿಟ್ಟವ್ರಿ ಪಾಪ. ನೀನು ಬಂದಿಲ್ಲ ಬೈಸ್ಕೊಂಡೆ ನಾನು, ನಿನ್ನೆ ನಿನ್ನೆ ಬಂದಿಲ್ಲಲ್ಲ ಬೈಸ್ಕೊಂಡೆ ನಾನೀಗ. ಗೀತಕ್ಕೂ ಅಂದ್ರೆ ಯಾಕೆ ಬರ್ಲಿಲ್ಲ ಅಂದ್ರು, ವೇದಕ್ಕಂದ್ರು ಪಾಪ, ವರದಾನ ಎಲ್ಲ ಯಾಕೆ ಬಂದಿಲ್ಲ ಅಂತ ಬೈಲಿಕತ್ತಾರೆ, ನೀನ್ ಬರ್ಲಿಲ್ಲ. ಹಂಗ ಅಂತಹ ಪ್ರೀತಿ, ಅಂತಹ ಅಂತಃಕರಣ ಈ ಥರ ಸಿಗೋದು ಬಹಳ ಅಪರೂಪ. ಆ, ಅಂತಹ ಅಜ್ಜಿಯ ಆಶೀರ್ವಾದದಿಂದ. ಆಮೇಲೆ ಇನ್ನೊಂದು ವಿಶೇಷ ಏನಂದ್ರೆ.